ಈಗ ಗಿಲ್ಲಿ ನಟ ಅವರು ಹೇಳಿದ್ರು, ಇವರು ಯಾರು ಸತೀಶ್ ಅವರು ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ಕೊಳಕ್ ನಾನು ಬಿಗ್ ಬಾಸಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಚಂದ್ರಪ್ರಭಾ ಅವರು ನಾನು ಡ್ರಿಂಕ್ಸ್ ಮಾಡ್ತಿದ್ದೆ, ಅದನ್ನು ಬಿಡಬೇಕು ಅಂತ ಬಿಗ್ ಬಾಸ್ ಬಂದಿದ್ದೀನಿ ಅಂತ ಹೇಳ್ತಾರೆ. ನೀವು ಬಾಡಿ ಬಿಲ್ಡ್ ಮಾಡೋದಕ್ಕೆ ಬಿಗ್ ಬಾಸಿಗೆ ಬಂದಿದ್ದೀನಿ ಅಂತ ಹೇಳಿದ್ದೀರಾ ಅಂತ ಗಿಲ್ಲಿ ನಟ ಹೇಳ್ತಾರೆ.
ಈಗ ಹೊರಗಡೆ ದೃಷ್ಟಿಯಿಂದ ನೋಡೋರಿಗೆ ಎಲ್ರಿಗೂ ಹಂಗೆ ಅನಿಸುತ್ತೆ. ಈಗ ಬಂದ ತಕ್ಷಣವೇ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕಾಯಿತು, ಜಿಮ್ ಮಾಡ್ತಾನೆ ಒಂದು ಒಳ್ಳೆಯ ಸಂದೇಶನ ಹೇಳಿದ್ವಿ. ಹಾಗಂತ ಮಾತ್ರಕ್ಕೆ ನಾನಲ್ಲಿ ಜಿಮ್ಮು ಮಾಡಿಕೊಂಡು ಇರೋಕ್ಕಿಲ್ಲ, ನಾನು ಹೊರಗಡೆಗೆ ಜಿಮ್ಮು ಮಾಡ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ಅನಿಸುತ್ತೆ, ಅವರು ಬಾಡಿ ನೋಡಿದ ತಕ್ಷಣ ನಾನು ಏನು ಮಾತಾಡದೇ ಇದ್ರು ಅಥವಾ ಏನು ಹೇಳದೇ ಇದ್ರು, Karibasappa body builder body building ಮಾಡೋಕ್ಕೆ ಬಂದಾರೆ, ಬಾಡಿ ಬಿಲ್ಡಿಂಗ್ ಮಾಡೋಕ್ಕೆ ಅಥವಾ ಜಿಮ್ ಮಾಡೋಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತ ನಾನು? ನನಗೆ ಜಿಮ್ ಇಲ್ವಾ, ನನಗೆ ಡ್ಯೂಟಿ ಇಲ್ವಾ, ಅಲ್ಲಿ ಎದಕ್ಕೆ ಹೋಗಿದ್ದೀನಿ? ನನಗೆ ಪರಿಜ್ಞಾನ ಇದೆ. ಅವರಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಹೇಳ್ತಾಯಿದ್ದಾರೆ ಒಂದು ಆಟದ ಒಂದು ಇದರಿಂದ. ಪ್ರತಿಯೊಬ್ಬರೂ ಅಷ್ಟೇ, ನಮ್ಮ ಚಂದ್ರಪ್ರಭಾ ಅವರು ಕೂಡ ಅಷ್ಟೇ, ಭಾಳ ಒಳ್ಳೆ ಕಲಾವಿದರು. ಅವರು ಕೂಡ ಭಾಳ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಅವರು ಫೈನಲಿಸ್ಟಿಗೆ ಬರ್ತಾರೆ. ಅವರೂ ಅಷ್ಟೇ, ಏನು ಈ ಇದರಿಂದೇನು ಡ್ರಿಂಕ್ಸ್ ಬಿಡೋಕ್ಕೆ ಅಂತ ಹೊರಗಡೆ ಅವೆಲ್ಲ ಸುಳ್ಳು, ಸುಮ್ಮನೆ ಒಂದು ಕಂಟೆಂಟ್ಗೋಸ್ಕರ ಅವರು ಹೇಳ್ತಾಯಿದ್ದಾರೆ. ಎಲ್ಲರೂ ಬುದ್ಧಿವಂತರಿದ್ದಾರೆ ಅಲ್ಲಿ, ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಸುಮ್ಮನೆ ಹಂಗೆ ಆಟ ಆಡ್ತಾಯಿದ್ದಾರೆ ಅಲ್ಲಿ.
ಈಗ ಕಿಚ್ಚ ಸುದೀಪ್ ಅವರು ಒಂದು ಹಿಂಟ್ ಕೊಟ್ಬಿಟ್ಟಿದ್ದಾರೆ, ಅಂದರೆ ಅರ್ಧ ಬ್ಯಾಚಿಗೆ ಬ್ಯಾಚೇ ರಿಪ್ಲೇಸ್ಮೆಂಟ್ ಆದರೂ ಆಯಿತು, ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ ಅಂತ.
ಆದರೂ ಆಗ್ಬೋದು ಮೇಡಮ್. ಈಗ ಸಾರ್ ಹೇಳಿದ್ದಾರೆ ಅಂತಂದರೆ ಆದರೂ ಆಗ್ಬೋದು. ಯಾಕಂದರೆ ಈಗ ನಿಮಿಷ ನಿಮಿಷನೂ ಸೆಕೆಂಡ್ ಸೆಕೆಂಡ್ಸ್ಗೂ ಕರ್ನಾಟಕ ಜನತೆ ಕೋಟ್ಯಾಂತರ ಜನಗಳು ವೀಕ್ಷಿಸಿರ್ತಾರೆ ಅಲ್ಲಿ ಏನು ಮಾಡ್ತಾಯಿದ್ದಾರೆ. ಯಾಕಂದರೆ ಅವಕಾಶ ಇಲ್ದೇ ವಂಚಿತರಾಗಿ ಎಷ್ಟೊಂದು ಜನಗಳು ಇದ್ದಾರೆ. ಅಂಥದ್ರಲ್ಲಿ ಅವಕಾಶಗಳು ಸಿಕ್ಕಿ ತಾವು ಏನು ಮಾಡ್ತಿದ್ದಾರೆ ಅನ್ನೋದನ್ನು ಕಿಚ್ಚ ಸುದೀಪ್ ಸರ್ ಅವರು ಮೊನ್ನೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸರಿಯಾದ ರೀತಿಯಲ್ಲಿ ನೀವೆಲ್ಲ ಸ್ಪರ್ಧೆಗಳನ್ನ ಅನುಗುಣವಾಗಿ ಕರೆಕ್ಟಾಗಿ ನೀವು ಮಾಡಿಲ್ಲದೆ ಆದರೆ ಗುಂಪು ಗುಂಪಾಗಿ ನೀವು ಹೋಗ್ಬೋದು ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಗಂಟೆ ಹೊಡೆದಿದ್ದಾರೆ ಮೇಡಮ್ ಸುದೀಪ್ ಸರ್ ಮೇಡಮ್.
ಈ ಹಿಂದಿನ ಬಿಗ್ ಬಾಸ್ ಸೀಸನ್ಗಳನ್ನು ನೀವು ನೋಡಿದ್ದೀರಿ ಅಂತ ಹೇಳಿದ್ರಿ. ಈ ಸೀಸನ್ ಎಷ್ಟು ಡಿಫ್ರೆಂಟ್ ಆಗಿದೆ? ಈ ಸೀಸನಲ್ಲಿ ನೀವು ಮನೆ ಒಳಗಡೆನೇ ಇದ್ರಿ.
ಈ ಸೀಸನ್ನು ಎಲ್ಲ ಸೀಸನ್ಗಿಂತ ಈ ಸೀಸನ್ನು ಡಿಫ್ರೆಂಟ್ ಮೇಡಮ್. ಯಾಕಂದರೆ ಈಗ ಇಷ್ಟೊಂದು ಈಗ 1ರಿಂದ 12 ಸೀಸನ್ವರೆಗೂ ಬಂದಿದ್ದೀವಿ. ನಾನು 12ನೇ ಸೀಸನ್ ಇದು ಮಾಡಿದ್ದೀನಿ. 1ರಿಂದ ನಾನು 11 ಸೀಸನ್ನು ನೋಡಿದ್ದೀನಿ. 11 ಸೀಸನಲ್ಲಿ ಒಂಟಿ ಜಂಟಿ ಅಂತ ಹೇಳ್ಬಿಟ್ಟು ಯಾವುದೂ ಬರಲಿಲ್ಲ. ಅಲ್ಲಿ ಟಾಸ್ಕ್ ಅಂತ ಹೇಳ್ಬಿಟ್ಟು ಜಂಟಿಯಾಗಿ ಬಂತು. ಇಲ್ಲಿ ಪ್ರಾರಂಭದಲ್ಲೇ ನಮಗೆ ಜಂಟಿಯಾಗಿ ಇದು ಒಂದು ಭಾಳ ಡಿಫ್ರೆಂಟ್ ಆಗೋಯ್ತು ಈ ಸೀಸನ್ನು. ಒಂಟಿ ಜಂಟಿದೆ ಇಲ್ಲೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಮೇಡಮ್ ಇದು.
ಇದು Asianet news network ಪ್ರಸ್ತುತಿ.